ಇನ್ನು ಬಾಯಿ ಇದೆ ಅಂತ ಏನು ಬೇಕಾದ್ರೂ ಕೂಡ ಮಾತನಾಡ್ಬೋದಾ? ಬಾಯಿಗೆ ಬಂದಂತೆ ಮಾತನಾಡಿದ್ರೆ ದೊಡ್ಡವರಾಗ್ತೀರಾ ಅನ್ನೋದಾಗಿ ಈಗ ಪ್ರಶ್ನೆ ಕೇಳ್ತಿದ್ದಾರೆ. ಯಾವ ವಿಚಾರವಾಗಿ? ಡಿಸಿಎಂ dk shivakumar ಅವರ ಬಗ್ಗೆ ನಾಲಿಗೆ ಹರಿಬಿಟ್ಟಂತ ವಿಚಾರವಾಗಿ. ಡಿಸಿಎಂ ಡಿಕೆಶಿ ವಿರುದ್ಧ ನಾಲಿಗೆ ಹರಿಬಿಟ್ಟ bjpಯ ಮಾಜಿ ಶಾಸಕರು ಡಿಕೆಶಿಗೆ ಏನ್ ತಗೊಂಡು ಹೊಡಿಬೇಕು ಅನ್ನೋದಾಗಿ ಕೀಳು ಪದ ಬಳಕೆಯಾಗಿರೋ ವಿಚಾರವಾಗಿ. ಹೀಗಾಗಿ ವಿರೋಧಿಸುವಂತ ಭರದಲ್ಲಿ ಏನ್ ಬೇಕಾದ್ರೂ ಮಾತನಾಡಬಹುದಾ? ಮಾಜಿ ಶಾಸಕ p rajeev ಅವರೇ, ಇದೇನಾ ನಿಮ್ಮ ಸಂಸ್ಕೃತಿ ಅಂತ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದ ಡಿಸಿಎಂಗೆ ಹೀಗೆ ಮಾತನಾಡೋದು ಎಷ್ಟು ಸರಿ, ಇದೇನಾ ನಿಮ್ಮ bjpಯ ಸಂಸ್ಕೃತಿ ಅನ್ನೋದಾಗಿ ಪ್ರಶ್ನೆ ಮಾಡ್ತಿದ್ದಾರೆ.
ಮಾತನಾಡ್ತೀರಿ, ಇಷ್ಟು ಕಟ್ಟೋದಕ್ಕಾಗಲ್ವಾ ನಿಮಗೆ, ಏನ್ ದಾಡಿ ಆಗಿದೆ ಅಂತ ಹೇಳಿ ಗತ್ತಿನಿಂದ ಮಾತನಾಡ್ತೀರಿ. ಯಾವ ನೈತಿಕತೆ ಇದೆ ನಿಮಗೆ? 2023ಕ್ಕೆ ಇದ್ದಂತಹ ಬೆಲೆಗಳನ್ನೇ ಮೇಂಟೈನ್ ಮಾಡಿದ್ರೆ ಸಾಕಿತ್ತು, ಇಳಿಸೋದು ಬೇಡ. ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ ಮೇಲೆ 10 ಕೋಟಿ ಕುಟುಂಬಗಳಿಗೆ ಉಚಿತವಾಗಿ ಸಿಲಿಂಡರನ್ನು ಕೊಟ್ಟು 1190 ರೂಪಾಯಿಯಿಂದ 900 ರೂಪಾಯಿಗೆ ಇವತ್ತಿನ ರೇಟ್ ಇದೆ, 850 ಇತ್ತು. dk shivakumar ಅವರು ಯಾವ ನೈತಿಕತೆಯಿಂದ ಹೇಳ್ತೀರಾ? ಆಯಿತು, ಇವತ್ತು 17ನೇ ತಾರೀಕಿಗೆ ನೀವು ಹೋರಾಟಕ್ಕೆ ಕರೆ ಕೊಟ್ಟಿದ್ರೆ ಅದು ಹೋರಾಟ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಆ ಹೋರಾಟ ನೀವು ಮಾಡ್ತೀರಿ ಅಂದರೆ ಇಷ್ಟು ಏರಿಸಿದ್ದಕ್ಕೆ dk shivakumar ಅವರು ನೀವೇ ಹೇಳಿ, ನಿಮ್ಮ ವಿರುದ್ಧ ಏನು ಮಾಡಬೇಕು, ನಿಮ್ಮನ್ನ ಏನು ತಗೊಂಡು ಹೊಡಿಬೇಕು, ನೀವೇ ಹೇಳಿ ಅಂತೇಳಿ dk shivakumar ಅವರಿಗೆ ಪ್ರಶ್ನೆ ಮಾಡ್ತಾರೆ. ಗತ್ತಿನಿಂದ ಮಾತನಾಡ್ತೀರಿ.
ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಹೌದು, ಬೆಲೆ ಏರಿಕೆ ಆಗಿದೆ, ವಿರೋಧಿಸಬೇಕು ವಿಪಕ್ಷ. ಆದ್ರೆ ವಿರೋಧಿಸುವಂತ ನೆಪದಲ್ಲಿ ವೈಯಕ್ತಿಕವಾಗಿ ಟೀಕೆ ಮಾಡೋದು ಎಷ್ಟು ಸರಿ? ಹಾಗಾದ್ರೆ ಏನ್ ತಗೊಂಡು ಹೊಡಿಬೇಕಂತ ರಾಜ್ಯದ ಡಿಸಿಎಂ ಕೇಳೋ ಪ್ರಶ್ನೆನ ಮಾತನಾಡಿ ವಿರೋಧ ಮಾಡಿ ಸರಿ, ಆದ್ರೆ ವೈಯಕ್ತಿಕವಾಗಿ ಒಬ್ಬರನ್ನ ಟಾರ್ಗೆಟ್ ಮಾಡೋದು ಸರಿ ಅಲ್ಲ ಅನ್ನೋದು ರಾಜ್ಯದ ಜನ ಕೂಡ ಇದನ್ನ ನೋಡ್ತಿದ್ದಾರೆ. ಇಷ್ಟೊತ್ತು ನೀವು ನೋಡಿದ್ದು guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.